ಒಬ್ಬ ಬಡ ಭಿಕ್ಷುಕನು ಹೊಟ್ಟೆ ಹಸಿವಿನಿಂದ ತೊಳಲಾಡುತ್ತಿದ್ದನು. ಅವನು ಊಟಕ್ಕಾಗಿ ಹತ್ತಿರದ ಶ್ರೀಮಂತನ ಮನೆಗೆ ಹೋದನು. ಶ್ರೀಮಂತನು ಆ ಭಿಕ್ಷುಕನನ್ನು ನೋಡಿ ಕೋಪದಿಂದ ಹೊರಗೆ ತಳ್ಳಿಬಿಡುತ್ತಾನೆ. ಆದರೆ ತನ್ನ ಕುಟುಂಬದೊಂದಿಗೆ ದೊಡ್ಡ ಮೇಜಿನ ಬಳಿ ಕುಳಿತು ರುಚಿರುಚಿಯಾದ ಆಹಾರ ತಿನ್ನುತ್ತಾನೆ ಮತ್ತು ಸಾಕಷ್ಟು ಆಹಾರವನ್ನು ವ್ಯರ್ಥ ಮಾಡುತ್ತಾನೆ. ಬಡವನು ಬಾಗಿಲಿನ ಬಳಿ ಕಣ್ಣೀರು ಹಾಕುತ್ತಾನೆ. ಅದೇ ಸಮಯದಲ್ಲಿ ದೇವರು ಎಲ್ಲವನ್ನೂ ನೋಡುತ್ತಿದ್ದನು. ಕಾಲ ಬಂದು ಶ್ರೀಮಂತನಿಗೂ ಬಡವನಿಗೂ ಸಾವು ಬಂತು. ಎರಡೂ ಆತ್ಮಗಳು ದೇವರ ಸಮ್ಮುಖಕ್ಕೆ ಬರುತ್ತವೆ. ದೇವರು ಬಡವನ ಹೃದಯದ ಒಳ್ಳೆಯತನವನ್ನು ನೋಡಿ ಅವನನ್ನು ಸ್ವರ್ಗಕ್ಕೆ ಕಳುಹಿಸಿದನು. ಆದರೆ ಶ್ರೀಮಂತನು ತನ್ನ ಅಹಂಕಾರ, ದಾನಾಭಾವದ ಕೊರತೆ ಮತ್ತು ವ್ಯರ್ಥ ಮಾಡಿದ ಆಹಾರದ ಕಾರಣದಿಂದ ನರಕಕ್ಕೆ ಬೀಳಬೇಕಾಯಿತು. ಬಡವನು ಬೆಳಕಿನ ದಾರಿಯಲ್ಲಿ ಸ್ವರ್ಗಕ್ಕೆ ಹೋಗುತ್ತಾನೆ. ಶ್ರೀಮಂತನು ಬೆಂಕಿಯ ಕೆರೆಯಲ್ಲಿ ನರಕಕ್ಕೆ ಬೀಳುತ್ತಾನೆ. ಹಣ, ಅಹಂಕಾರ, ಆಸ್ತಿಗಳು ಶಾಶ್ವತವಲ್ಲ. ಆದರೆ ಒಳ್ಳೆಯ ಹೃದಯ, ದಾನಾಭಾವ, ಸಹಾನುಭೂತಿ ಮಾತ್ರ ನಮ್ಮನ್ನು ದೇವರ ಬಳಿಗೆ ಕರೆದೊಯ್ಯುತ್ತವೆ. ಆಹಾರ ವ್ಯರ್ಥ ಮಾಡದೆ ಬಡವರ ಜೊತೆ ಹಂಚಿಕೊಳ್ಳುವುದು ನಿಜವಾದ ಧರ್ಮ. ಆಹಾರ ವ್ಯರ್ಥ ಮಾಡಬೇಡಿ, ಬಡವರೊಂದಿಗೆ ಹಂಚಿಕೊಳ್ಳಿ. ಈ ಸ್ಟೋರಿ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಳೆಸಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.